ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೇಕೆಗೆ ಡೀಲ್ ಸಿಕ್ಕಿದೆ ಯಾರ್ದಪ್ಪ? ಜೊತೆಗೆ ಇಲ್ಲಿ ಚಾರು ತನ್ನ ಗಂಡ ರಾಮಾಚಾರಿನ ಎತ್ತಾಕೊಂಡು ಹೋಗ್ತಾ ಇದ್ರೆ ಫೈನಲಿ ಪೊಲೀಸ್ ಅವ್ರ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ ಬೀಳೋ ಸಾಧ್ಯತೆ ಇದೆ. ಹಾಗಿದ್ರೆ ಸಿಕ್ಕ ಬೀಳ್ತಾರ? ಈ ಕಡೆ ಕೇಕೆ ಏನ್ ನಿರ್ಧಾರ ತಗೋತಾನೆ, ಏನಾಗತ್ತೆ ಈ ಕಡೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕೆಗೆ ವಿಷಯ ಗೊತ್ತಾಗತ್ತೆ ವೈಶ್ವಕ ಮುಖಾಂತರ ತನ್ನ ಅಣ್ಣ ರಾಮಾಚಾರಿ ಜೀವ ಅಪಾಯದಲ್ಲಿದೆ, ಅಪಾಯದಲ್ಲ ಜಸ್ಟ್ ಕ್ಷಣಕ್ಕೆ ಅವನ ಜೀವ ಹೋಗ್ಬಿಡ್ಬೋದು ಅಂತ. ತಕ್ಷಣ ಆತಂಕ ಪಟ್ಕೊಂಡಂತಹ ಕೇಕೆ ಮೊದಲು ಅಲ್ಲಿ ಏನಾಗ್ತದೆ ಅಂತ ನೋಡ್ಬೇಕು, ಜೊತೆಗೆ ನನ್ನ ಅಣ್ಣ ಹುಷಾರಾಗಿ ವಾಪಸ್ ಬರ್ಬೇಕು. ಇದಕ್ಕೆ ಕಾರಣ ಆಗಿದೆ ಈ ವೈಶಾಖ, ಮಾನ್ಯತಾ ಹಾಗೆ ಎ ಸಿ ಪಿ ದೇವ್ ಯಾರನ್ನ ಕೂಡ ಉಳಿಸ್ಬಾರ್ದು, ಹೇಗೋ ಜೈಲ್ಗೆ ಹೋಗ್ತೀನಿ, ಇವ್ರು ಮುಗ್ಸೇ ಹೋಗ್ಬೇಕು ನಾನು ಅಂತ ಡಿಸೈಡ್ ಮಾಡ್ಕೋತಾನೆ. ಆದ್ರೆ ಮನೇಲಿ ನಾನೇ ಕೃಷ್ಣ ಅಂತ ಹೇಳೋಕೆ ಟ್ರೈ ಮಾಡಿರ್ತಾನೆ. ಬಟ್ ಈ ಒಂದು ಘಟನೆ ಅವನ ನಿರ್ಧಾರನ ಬದಲಾಯಿಸುತ್ತೆ. ಈ ಕಡೆ ಮನೆಯವ್ರಿಗೆ ಯಾರಿಗೂ ಕೂಡ ಇಂಥ ಘಟನೆ ನಡೆದಿದೆ ಅನ್ನೋ ವಿಷಯ ಹೇಳದೆ ಅವನು ಹಾಸ್ಪಿಟಲ್ಗೆ ಬರ್ತಿದ್ದಾನೆ. ಜೊತೆಗೆ ಈ ಕಡೆ ಮಾನ್ಯತಾ ಮಾತು ಕೇಳ್ಕೊಂಡು ಎ ಸಿ ಪಿ ದೇವ್ ರಾಮಾಚಾರಿಯನ್ನ ಸಾಯಿಸೋಕೆ ಸಾಯಿ ಸಾವಿನ ದವಡೆಯಲ್ಲಿರೋ ರಾಮಾಚಾರಿನೂ ಕೂಡ ಸಾಯಿಸೋಕೆ ಮತ್ತೊಮ್ಮೆ ಡೀಲ್ ಕೊಟ್ಟಿದ್ದಾರೆ. ಹಾಗಾಗಿ ರೌಡಿಗಳು ಕೂಡ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಈ ಕಡೆ ಚಾರು ಅಂತೂ ತನ್ನ ಗಂಡನ್ ನೋಡಿ ಎದೆ ಬಡ್ದು ಫೈನಲಿ ತನ್ನ ಗಂಡ ಎಚ್ಚರ ಆಗೋದೇ ಇಲ್ಲ ಅಂತ ಗೊತ್ತಾದಾಗ ಡಾಕ್ಟರ್ ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡಾಗ ಕುಸ್ತು ಹೋಗ್ತಾಳೆ. ತನ್ನೇ ತಾನೇ ಎಲ್ಲ ಆಯ್ತು ಅಂತ ತುಂಬಾ ಬೇಜಾರ್ ಮಾಡ್ಕೋತಾಳೆ. ಆದ್ರೆ ಯಾವುದೇ ಕಾರಣಕ್ಕೂ ನನ್ನ ಗಂಡನ್ನ ಕಳ್ಕೊಳ್ಳೋ ಮಾತೇ ಇಲ್ಲ ಅಂತ ಹೇಳಿ ಡಿಸೈಡ್ ಮಾಡಿ ರಾಮಾಚಾರಿ ಆಡಿದ ಮಾತುಗಳು ಅವಳ ಜೀವನದಲ್ಲಿ ಕಣ್ಣು ಹೋದಾಗ ಏನೇನ್ ಮಾತನಾಡಿದ್ನೋ ಅದೆಲ್ಲವನ್ನ ಕೂಡ ನೆನಪು ಮಾಡ್ಕೊಂಡು ನನ್ನ ರಾಮಾಚಾರಿನ ಉಳಿಸ್ಕೊಂಡೇ ಉಳಿಸ್ಕೊತೀನಿ, ಇದಕ್ಕೆ ಸರಿಯಾದ ಉಪಾಯ ಅಂದ್ರೆ ಧನ್ವಂತರಿ ಆಶ್ರಮಕ್ಕೆ ಕರ್ಕೊಂಡು ಹೋಗುದು ಅಂತ ಹೇಳಿ ಆ ಗುರುಗಳಿಗೆ ಫೋನ್ ಮಾಡ್ತಾಳೆ. ಮೂವತ್ತು ಪಲ್ಸ್ ರೇಟ್ ಇದ್ರೆ ಮಾತ್ರ ಕರ್ಕೊಂಡ್ ಬಾಮ್ಮ, ಇಲ್ಲಾಂದ್ರೆ ಖಂಡಿತ ನಾವು ಕೂಡ ಏನು ಮಾಡೋಕ್ಕಾಗಲ್ಲ ಅಂತಾರೆ. ದೇವ್ರ ಕೃಪಾ ಕಟಾಕ್ಷ ರಾಮಾಚಾರ್ಯ ಪಲ್ಸ್ ರೇಟ್ ತರ್ಟಿ ಪ್ಲಸ್ ಇರುತ್ತೆ. ಹಾಗಾಗಿ ತನ್ನ ಗಂಡನ ಹೇಗಾದ್ರೂ ಮಾಡಿ ಯಾರಿಗೂ ಗೊತ್ತಾಗ್ದಾಗೆ ಅಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅನ್ಕೊಂಡ್ರೆ ಅಷ್ಟರಲ್ಲಿ ರಾಮಾಚಾರ್ಯನ ಮುಗಿಸೋದಕ್ಕೆ ರೌಡಿಗಳು ಅದೇ ವಾರ್ಡ್ಗೆ ಬರ್ತಾರೆ. ಈ ಕಡೆ ಚಾರು ನೋಡಿ ಗಾಬರಿ ಬೀಳ್ತಾರೆ ಸಿಸ್ಟರ್ ಅಂತ. ಈ ಕಡೆ ಚಾರು ಕೂಡ ಯಾರ್ ನೀವು ಅಂತ ಕೇಳ್ತಿದ್ರೆ ನಾವು ರಾಮಾಚಾರಿ ಕೆ ಕೆ ಮನೆಯವರು ಅಂತ ಹೇಳ್ತಾರೆ. ಈ ಕಡೆ ಚಾರು ಗೊತ್ತಾಗುತ್ತೆ ಇವರು ರೌಡಿಗಳೇ ಇರ್ಬೇಕು ಅಂತ, ಮನೆಯವರಾದ್ರೂ ಒಳಗಡೆ ಬರುವ ಹಾಗಿಲ್ಲ, ಆಚೆ ಹೋಗ್ತಾರಿ ಅಂತಾಳೆ. ನಂತರ ಅವರು ಎಲ್ಲರೂ ಕೂಡ ಡೀಲ್ ತಗೊಂಡು ರಾಮಾಚಾರಿನ ಮುಗ್ಸೋಕ್ ಬಂದಿರುವುದು ಅಂತ ಅವ್ರ ಮಾತನ್ನ ಕೇಳಿಸ್ಕೊಂಡು ಚಾರುಗೆ ಗೊತ್ತಾಗತ್ತೆ. ಈ ಕಡೆ ಈಗ್ಲೂ ಕೂಡ ನನ್ನ ಗಂಡನ ಪ್ರಾಣಕ್ಕೆ ಕುತ್ತಿದೆ ಅಂತ ಗೊತ್ತಾಗ್ತಿದ್ದಾಗೆ ಮೊದಲು ನನ್ ಗಂಡನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡು ತನ್ನ ಫ್ರೆಂಡ್ಗೆ ಆಂಬ್ಯುಲೆನ್ಸ್ ತಗೊಂಡ್ ಬಾ ಅಂತ ಕಾಲ್ ಮಾಡ್ತಾಳೆ. ಈ ಕಡೆ ಕೇಕೆ ಕೂಡ ಎಂಟ್ರಿ ಕೊಟ್ಟಿದ್ದಾನೆ. ರೌಡಿಗಳು ಕೇಕೆನ ನೋಡಿ ಶಾಕ್ ಆಗ್ತಾರೆ. ತಕ್ಷಣ ಜ ಎ ಸಿ ಪಿ ದೇವ್ಗೆ ಕಾಲ್ ಮಾಡಿ ಇದೇನಿದು ಹೊರಗಡೆನೆ ಇದಾನಲ್ಲ ಅವನು, ಒಳಗಡೆ ಯಾರಿರೋದು ಅಂದಾಗ ಒಳಗಡೆ ಇರೋದು ರಾಮಾಚಾರಿ, ಹೊರಗಡೆ ಕೇಕೆ ಇದ್ದಾನೆ, ಅವ್ನ್ಗೇನು ಕೂಡ ಮಾಡಬೇಡಿ, ಒಳಗಡೆ ಇರೋ ರಾಮಾಚಾರಿನ ಮುಗಿಸ್ಬಿಡಿ ಅಂತ ಹೇಳ್ತಾರೆ.
ಸರಿ ಅಂತ ಅಂತ ಅನ್ಕೋತಾರೆ. ಜೊತೆಗೆ ಅವ್ರಿಗೆ ಗೊತ್ತಾಗುತ್ತೆ ರಾಮಾಚಾರಿ ಅಂತಕ್ಕಂಥ ವ್ಯಕ್ತಿನ ಕೇಕೆ ಹೆಸರಲ್ಲಿ ಇವರು ಕೊಲ್ತಿದ್ದಾರೆ ಅಂತ, ಕೇಕೆ ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿದ್ದಾನೆ ಅಂತ. ಈ ಕಡೆ ಚಾರು ಫ್ರೆಂಡ್ ಬರ್ತದಾಗೆ ಡಾಕ್ಟರ್ ಹೇಳಿದ್ರು ಬ್ರೈನ್ ಡೆಡ್ ಆಗಿದೆ ಅಂತ. ಆದ್ರೆ ನನ್ನ ಗಂಡನ ಪ್ರಾಣನ ಉಳಿಸ್ಕೊಂಡೇ ಉಳಿಸ್ಕೋತೀನಿ, ನಾನು ಆಶ್ರಮಕ್ಕೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ನಿನ್ನ ಆಂಬ್ಯುಲೆನ್ಸ್ ತರೋಕ್ ಹೇಳಿದ್ದು ಅಂದಾಗ ತಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಚಾರು ಮತ್ತೆ ಫ್ರೆಂಡ್ ಇಬ್ರು ಕೂಡ ಒಂದು ಮುಖಕ್ಕೆ ಮುಚ್ಚಿ ಹೊರಗಡೆ ರಾಮಾಚಾರಿನ ಸ್ಟ್ರೆಚರ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕೇಕೆ ಕಣ್ಗೂ ಬೀಳ್ಲಿಲ್ಲ, ರೌಡಿ ಕಣ್ಗೂ ಬೀಳ್ಲಿಲ್ಲ. ಈ ಕಡೆ ರೌಡಿಗಳು ಒಳಗೋದ್ರೆ ಯಾರೂ ಕೂಡ ಇಲ್ಲ. ತಕ್ಷಣ ಗಾಬರಿ ಆಗತ್ತೆ. ಎ ಸಿ ಪಿ ದೇವ್ಗೆ ಕಾಲ್ ಮಾಡ್ತಾರೆ, ಈ ರೀತಿ ಇಲ್ಲ ಅಂದಾಗ ಅವ್ರಿಗೆ ಗಾಬರಿ ಆಗತ್ತೆ. ಜೊತೆಗೆ ಇಲ್ಲಿ ಆಂಬ್ಯುಲೆನ್ಸ್ ಅಲ್ಲಿ ಹೋಗಿರ್ಬಹುದು ಅನ್ನೋ ಸೂಚನೆ ಸಿಗತ್ತೆ. ತಕ್ಷಣ ಈ ಕಡೆ ತಮ್ಮ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಈ ಕಡೆ ಯಾರು ಕೇಕೆನ ಎತ್ತಾಕೊಂಡು ಹೋಗಿದ್ದಾರೆ, ಯಾರು ಎತ್ತಾಕೊಂಡು ಹೋಗಿದ್ದಾರೆ ಅವ್ರನ್ನೂ ಹಾಗೆ ಅವ್ನು ಯಾವುದೇ ಕಾರಣಕ್ಕೂ ಉಳಿಸ್ಬೇಡಿ, ಮುಗಿಸ್ಬೇಡಿ ಅಂತ ತಮ್ಮ ರೌಡಿಗಳು ಕೂಡ ಕೂಡ ಎ ಸಿ ಪಿ ಹೇಳ್ತಾರೆ. ಈ ರೀತಿ ಎಸ್ಕೇಪ್ ಆಗಿದ್ದಾರೆ ಅಂತಕ್ಕಂಥ ವಿಶ್ವನ ಈ ಕಡೆ ಮಾನ್ಯತಾಗೆ ತಿಳಿಸ್ತಾರೆ, ಮಾನ್ಯತಾ ವಿಶ್ವನ ವೈಶ್ವಕಾಗೆ ತಿಳಿಸ್ತಾರೆ. ಜೊತೆಗೆ ಕೆ ಕೆ ಹಾಸ್ಪಿಟಲ್ ಅಲ್ಲಿ ಇದ್ದಾನೆ, ಅವನ್ನ ಮೊದ್ಲು ಕರಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ನೀನ್ ಯಾಕೆ ಅಲ್ಲಿ ಹೋಗಿದ್ಯಾ, ಮೊದ್ಲು ಅಲ್ಲಿಂದ ಹೊರಟು ಬರ್ತಾ ಇರು, ದೇವ್ ಹೇಳಿದ್ದಾರೆ ಎ ಸಿ ಪಿ ಅಂತ ವೈಶ್ವಕ ಹೇಳಿ ಈ ಕಡೆ ಕೆ ಕೆ ಎಲ್ಲಾ ಕೂಡ ಕಡೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಸಿಗಲ್ಲ. ಫೈನಲಿ ಆಂಬ್ಯುಲೆನ್ಸ್ ಒಳಗಡೆ ಕರ್ಕೊಂಡು ಬಂದೇ ಬಿಟ್ರು ಚಾರು ಮತ್ತೆ ಫ್ರೆಂಡ್ ರಾಮಾಚಾರಿನ. ಈ ಕಡೆ ಕೆ ಕೆ ಅಲ್ಲೇ ಇರ್ತಾನೆ, ಬಟ್ ಗೊತ್ತಾಗಲ್ಲ ಇನ್ನೇನ್ ಮಾಡೋದು, ಏನಾದ್ರೂ ಮಾಡಿದ್ರಾಯ್ತು ಅಂತ ಅನ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಪೊಲೀಸ್ ಅವ್ರು ಬರ್ತಾರೆ. ಸರಿಯಾಗಿ ಮಲ್ಗಿಸ್ಕೋಬೇಕಲ್ವಮ್ಮ, ಹಾಗೆ ಹೇಗೆ ಅಂತಾರೆ. ತಕ್ಷಣ ಗಾಳಿಗೆ ಮುಖ ಮೇಲಿಲ್ಲ ಬಟ್ಟೆ ಆರೋಗುತ್ತೆ. ಇನ್ನೇನು ಪೊಲೀಸ್ ಅವರು ನೋಡ್ಬೇಕು, ಬಟ್ ಚಾರು ಅಷ್ಟ್ರಲ್ಲಿ ಮುಖನ ಮುಚ್ಚಿಬಿಡ್ತಾಳೆ. ಫೈನಲಿ ತುಂಬಾ ಸೇಫ್ ಆಗಿ ರಾಮಾಚಾರಿನ ಕರ್ಕೊಂಡು ಹೋಗ್ತಿದ್ದಾರೆ. ಜಸ್ಟ್ ತುಂಬಾ ಟೈಮ್ ಕೂಡ ಇಲ್ಲ. ಹಾಗಿದ್ರೆ ರಾಮಾಚಾರಿನ ಚಾರು ಉಳಿಸ್ಕೋತಾಳ. ಜೊತೆಗೆ ಈ ಕಡೆ ಎ ಸಿ ಪಿ ದೇವ್ ಕೂಡ ಕೇಕೆಗೆ ಡೀಲ್ ಕೊಟ್ಟಿದ್ದಾರೆ. ಆ ಒಂದು ಡೀಲ್ ಸಿಕ್ಕಿರೋದು ಕೇಕೆಗೆ, ಬೇರೆ ಯಾರಿಗೂ ಅಲ್ಲ. ರಾಮಾಚಾರಿನ ಕಿಡ್ನಾಪ್ ಮಾಡಿದ್ದಾರೆ. ರಾಮಾಚಾರಿನ ಯಾರು ಕಿಡ್ನಾಪ್ ಮಾಡಿದ್ರು ಅವ್ರನ್ನ ಮತ್ತೆ ರಾಮಾಚಾರಿನ ಇಬ್ರನ್ನ ಕೂಡ ಅಲ್ಲೇ ಮುಗಿಸ್ಬಿಡು ಅಂತ ಡೀಲ್ ಕೊಟ್ಟಿದ್ದು ಎ ಸಿ ಪಿ ಕೇಕೆಗೆ. ಈ ಕಡೆ ಕೇಕೆ ಯಾರಿರ್ಬೋದು ಅಂತ ಅನ್ಕೊಂಡು ಡೀಲ್ ತಗೋತಿದ್ದಾರೆ. ಆದ್ರೆ ತನ್ನ ಅತ್ಕೆನೆ ಅಂತ ಗೊತ್ತಾಗ್ತಿದ್ದಾಗೆ ಸಹಾಯ ಮಾಡ್ತಾರೆ. ಫೈನಲಿ ರಾಮಾಚಾರಿನ ಆ ಒಂದು ಧನ್ವಂತರಿ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ತನ್ನ ಪ್ರಾಣನಾದ್ರೂ ಒತ್ತೆ ಇಟ್ಟು ಈ ಕಡೆ ಚಾರು ತನ್ನ ಗಂಡನ ಪ್ರಾಣನ ಉಳಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.